ಬೆಂಗಳೂರು ವಕೀಲರ ಸಂಘ ಹಾಗೂ ರಾಜ್ಯ ಸಾರಿಗೆ ಇಲಾಖೆಯ ಸಹಯೋಗದೊಂದಿಗೆ ವಕೀಲರಿಗಾಗಿ ಸಾರಿಗೆ ಇಲಾಖೆಯ ಸೇವಾ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ಪ್ರಥಮವಾಗಿ 23 ಜುಲೈ 2025ರಿಂದ ಲೈಸೆನ್ಸ್ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಒಂದು ವಾರಗಳ ಕಾಲ ಸಿವಿಲ್ ಕೋರ್ಟ್ ಹಾಗೂ ಹೈಕೋರ್ಟ್ನಲ್ಲಿ ಚಾಲನೆ ನೀಡಲಾಗುತ್ತಿದೆ. Learning licence, driving licence renewal, HSR number plate ಸೇವೆಗಳನ್ನು ನೀಡಲಾಗುತ್ತಿದೆ. ಒಂದು ವಾರಗಳ ನಂತರ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಹಾಗೂ ಮೇಯೋ ಹಾಲ್ನಲ್ಲಿ ಸೇವೆಗಳನ್ನು ಮುಂದುವರಿಸಲಾಗುತ್ತಿದೆ. ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ಶ್ರೀ ಸಚಿನ್ ಮಗದುಂ ಅವರು ಶಿಬಿರದ ಉದ್ಘಾಟನೆ ನೆರವೇರಿಸಿದರು. ಮುಖ್ಯ ಅತಿಥಿಗಳಾಗಿ ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ಶ್ರೀ ಅನಂತ ರಾಮನಾಥ್ ಹೆಗಡೆಯವರು ಭಾಗವಹಿಸಿದರು. ಕಾರ್ಯಕ್ರಮದಲ್ಲಿ ಅಪರ ಸಾರಿಗೆ ಆಯುಕ್ತರಾದ ಶ್ರೀ ಮಲ್ಲಿಕಾರ್ಜುನ, ಜಂಟಿ ಆಯುಕ್ತರಾದ ಶ್ರೀಮತಿ ಶೋಭಾ ಎಂ, ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಶ್ರೀ ದೀಪಕ್ ಎಲ್, ಬೆಂಗಳೂರು ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಪ್ರವೀಣ್ ಗೌಡ, ಖಜಾಂಚಿಗಳಾದ ಶ್ರೀಮತಿ ಶ್ವೇತಾ ರವಿಶಂಕರ್, ಉಚ್ಚ ನ್ಯಾಯಾಲಯ ವಿಭಾಗದ ಉಪಾಧ್ಯಕ್ಷರಾದ ಶ್ರೀ ಚಂದ್ರಕಾಂತ್ ಪಾಟೀಲ್, ಜಂಟಿ ಕಾರ್ಯದರ್ಶಿಗಳಾದ ಶ್ರೀಮತಿ ಹರಿಣಿ ಹಾಗೂ ಎಲ್ಲ ಕಾರ್ಯಕಾರಿ ಸಮಿತಿಯ ಸದಸ್ಯರು ಮತ್ತು ವಕೀಲ ಮಿತ್ರರು ಉಪಸ್ಥಿತರಿದ್ದರು. ಬೆಂಗಳೂರು ದಕ್ಷಿಣ ಜಿಲ್ಲೆಯ ಕನಕಪುರ ತಾಲೂಕಿನ ಸಾತನೂರು ಗ್ರಾಮದ ಡಾಬಾ ಒಂದರ ಬಳಿ ಮಾರಕಾಸ್ತ್ರಗಳಿಂದ ಕೊಚ್ಚಿ ಕಾಂಗ್ರೆಸ್ ಮುಖಂಡನೋರ್ವನ ಬರ್ಬರ ಹತ್ಯೆ ಮಾಡಲಾಗಿದೆ. ಡಾಬಾ ಒಂದರಲ್ಲಿ ಪಾರ್ಟಿ ಮಾಡುತ್ತಿದ್ದ 45 ವರ್ಷದ ಅಚ್ಚಲು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ನಂಜೇಶ್ ಎಂಬಾತನ ಮೇಲೆ ಗುಂಪೊಂದು ದಾಳಿ ಮಾಡಿದ್ದು, ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆ ಮಾಡಿದೆ. ತನ್ನ ಗ್ರಾಮದಲ್ಲಿನ ಜಮೀನಿನ ಸೈಟ್ ವಿವಾದಕ್ಕೆ ಸಂಬಂಧಪಟ್ಟಂತೆ ಸ್ಥಳೀಯರೊಂದಿಗೆ ನಂಜೇಶ್ ಜಗಳವಾಡಿದ್ದರು. ಇದರ ಬೆನ್ನಲ್ಲೇ ಅವರನ್ನ ಕೊಲೆ ಮಾಡಲಾಗಿದ್ದು, ಹಲವು ಅನುಮಾನಗಳನ್ನ ಮೂಡಿಸಿದೆ. ಮಾರಣಾಂತಿಕವಾಗಿ ಗಾಯಗೊಂಡಿದ್ದ ನಂಜೀಶ್ ಅವರನ್ನ ತಕ್ಷಣವೇ ಕನಕಪುರದ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ. ಘಟನಾ ಸ್ಥಳಕ್ಕೆ ಸಾತನೂರು ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ದೇವರಾಜ ಮಾರ್ಕೆಟ್ ಅಧ್ಯಕ್ಷರು ಹಾಗೂ ಸಮಾಜ ಸೇವಕರಾದ ಶ್ರೀ ದಿನೇಶ್ ರವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಿದ್ದು, ಸ್ನೇಹಿತರು, ಹಿತೈಷಿಗಳು, ಆತ್ಮೀಯರು ಶುಭ ಕೋರಿದ್ದು, ಇದೇ ರೀತಿಯಾಗಿ ಅವರೆಲ್ಲರ ಪ್ರೀತಿ ಸದಾ ನನ್ನ ಮೇಲೆ ಇರಲಿ ಎಂದು ಆಶಿಸುತ್ತಾ, ಹುಟ್ಟುಹಬ್ಬಕ್ಕೆ ಆಗಮಿಸಿ ಶುಭ ಕೋರಿದ ಪ್ರತಿಯೊಬ್ಬರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸಿದ್ದಾರೆ. ಇನ್ನು ಸಮಾಜ ಸೇವೆಯನ್ನ ನನಗೆ ಬುದ್ಧಿ ಬಂದಾಗಿನಿಂದ ಮಾಡಿಕೊಂಡು ಬಂದಿದ್ದೇನೆ. ಇನ್ನು ಮುಂದೆಯೂ ಸಹ ಇದೇ ರೀತಿಯಾಗಿ ಸಮಾಜ ಸೇವೆ ಮಾಡುತ್ತೇನೆ ಎಂದು ಹೇಳಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ತೆರಿಗೆ ನೋಟಿಸ್ ಪಡೆದಂಥವರಿಗೆ ಧೈರ್ಯ ಹೇಳಿದ್ದು, ಯಾರೂ ಹೆದರಿಕೊಳ್ಳುವಂತಹ ಅವಶ್ಯಕತೆ ಇಲ್ಲ ಎಂದು ಹೇಳಿದ್ದಾರೆ. ಇನ್ನು ಹುಟ್ಟುಹಬ್ಬವನ್ನು ಪಟಾಕಿ ಸಿಡಿಸಿ, ಹೂಮಾಲೆಯನ್ನ ಧರಿಸಿ, ಶುಭ ಹಾರೈಸಿ ವಿಜೃಂಭಣೆಯಿಂದ ಆಚರಿಸಲಾಗಿದೆ.
ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ತೀನಿ. ಪ್ರತಿ ವರ್ಷ ಇದೇ ಥರ ನನ್ನ ಎಲ್ಲ JDS, BJP ಎಲ್ಲರೂ ನನ್ನ ಸ್ನೇಹಿತರುಗಳು ಮನೆ ಹತ್ರ ಬಂದು ನನಗೆ ಸುಮಾರು ಇರ್ತಾರೆ. ಈಗ ಬೆಳಗ್ಗೆಯಿಂದ ಸುಮಾರು ಜನ ಬರ್ತಾ ಇದ್ದಾರೆ. ನಮ್ಮ ಮಾನ್ಯ ಶಾಸಕರಂತ ಜನಪ್ರಿಯ ಹರೀಶ್ ಗೌಡರು ಆಫೀಸ್ ಕರೆದಿದ್ರು ಬೆಳಗ್ಗೆಯಿಂದಾಗೆ. ಈಗ ಅಲ್ಲಿ ಮುಗಿಸ್ಕೊಂಡ್ಬಂದೆ. ನಮ್ಮ ಅಬ್ದುಲ್ ಬೈ ಅವರು ಕರೆದು, ಅವರು ಕರೆದು ಅಲ್ಲೂ ಮುಗಿಸ್ಕೊಂಡೆ. ಕೆಲವರು ಬೆಳಗ್ಗೆಯಿಂದ ಮನೆ ಹತ್ರ ಬರ್ತಾ ಇದ್ದಾರೆ. ನಾನು ಇದೇ ಥರ ದೇವರು ಅವ್ರ ಆಶೀರ್ವಾದ ಪ್ರೀತಿ ಸದಾ ನನ್ನ ಮೇಲೆ ಇರಲಿ ಅಂತ ಇವತ್ತು ನಾನು ಕೇಳ್ತೀನಿ.
ವಿನೋಬನಗರದ ಶಿವಾಲಯದಲ್ಲಿ ಶಿವಮೊಗ್ಗ ಜಿಲ್ಲಾ ಜಂಗಮ ಮಹಿಳಾ ಸಮಾಜದ 7ನೇ ವಾರ್ಷಿಕೋತ್ಸವ ಉದ್ಘಾಟಿಸಿ ಸಂಸದ ಬಿವೈ ರಾಘವೇಂದ್ರ ಮಾತನಾಡಿದ್ದು, ಸಂಸ್ಕಾರ ಸಂಸ್ಕೃತಿ ನಿಂತಿರುವುದು ಮಹಿಳೆಯರಿಂದ ಎಂದು ಹೇಳಿದರು. ಜಾತಿ ಧರ್ಮ ಯಾವುದೇ ಇರಲಿ, ಸಮಾಜಕ್ಕೆ ಶಕ್ತಿ ತುಂಬುವ ಕೆಲಸವನ್ನ ಮಾತೆಯರು ಮಾಡುತ್ತಿದ್ದಾರೆ. ನಾರಿ ಶಕ್ತಿ ಪ್ರಮುಖವಾಗಿತ್ತು. ಸಮಾಜ ಸರಿದಾರಿಯಲ್ಲಿ ನಡೆಯಲು ಮಾತೆಯರು ಕಾರಣ. ಈ ನಿಟ್ಟಿನಲ್ಲಿ ಜಿಲ್ಲಾ ಜಂಗಮ ಮಹಿಳಾ ಸಮಾಜ ಹಮ್ಮಿಕೊಂಡಿರುವ ಕಾರ್ಯಕ್ರಮಗಳು ಶ್ಲಾಘನೀಯ ಎಂದು ಹೇಳಿದರು. ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಧನಂಜಯ್ ಸರ್ಜಿ ಮಾತನಾಡಿ, ಯಾವುದೇ ದೇವಾಲಯಗಳಿಗೆ ಪ್ರಭಾವಳಿಗಳು ಮುಖ್ಯ, ಅರ್ಚಕರು ಜಂಗಮರು ಮುಖ್ಯ. ಅದೇ ರೀತಿ ನಮ್ಮ ದೇಶದ ಬಗ್ಗೆ ಪ್ರಪಂಚದಾದ್ಯಂತ ಗೌರವ ಸಿಗಲು ಭಾರತೀಯರ ಸಂಸ್ಕೃತಿ ಕಾರಣ. ಇದರ ಹಿಂದೆ ಮಹಿಳೆಯರ ಶ್ರಮ ಅಪಾರ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಜಂಗಮ ಮಹಿಳಾ ಸಮಾಜದ ಮಾಜಿ ಅಧ್ಯಕ್ಷೆ ಸುಜಯ್ ಪ್ರಸಾದ್, ಸಮಾಜದ ಹಿರಿಯ ದಂಪತಿಗಳಿಗೆ ಸನ್ಮಾನಿಸಲಾಯಿತು ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಪುರಸ್ಕರಿಸಲಾಯಿತು. ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಹಿರಿಯ ಕಾಂಗ್ರೆಸ್ ಮುಖಂಡರಾದ ಶ್ರೀ ಅಶ್ವಥ್ ನಾರಾಯಣರವರ ಜನ್ಮ ದಿನಾಚರಣೆಯಂದು ಸ್ನೇಹಿತರು, ಹಿತೈಷಿಗಳು, ಆತ್ಮೀಯರು ಆಗಮಿಸಿ ಶುಭ ಕೋರಿದ್ದು, ನನ್ನ ಮೇಲೆ ಪ್ರೀತಿಯಿಂದ ಶುಭ ಕೋರಿದ ಎಲ್ಲರಿಗೂ ದೇವರ ಆಶೀರ್ವಾದವಿರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಧನ್ಯವಾದಗಳನ್ನು ಶ್ರೀ ಅಶ್ವಥ್ ನಾರಾಯಣರವರು ತಿಳಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಅಶ್ವಥ್ ನಾರಾಯಣರವರು ಮಾತನಾಡಿದ್ದು, ಮುಂದಿನ ದಿನಗಳಲ್ಲಿ ಜನರು ನನ್ನ ಮೇಲೆ ನಂಬಿಕೆ ಇಟ್ಟು ಮುಂದಿನ ಬಿಬಿಎಂಪಿ ಚುನಾವಣೆಯಲ್ಲಿ ನನಗೆ ಒಂದು ಅವಕಾಶ ಕೊಡುತ್ತಾರೆ ಎಂಬ ನಂಬಿಕೆ ಇದೆ ಎಂದು ಹೇಳಿದ್ದಾರೆ.
ಮೊದಲಿಂದಲೂ ನಾನು ನಾರಾಯಣ ಅಭಿಮಾನಿ ಅಂತ ವರ್ಷ ಒಂದು ವರ್ಷ ಚೆನ್ನಾಗಿ ಹುಟ್ಟುಹಬ್ಬಕ್ಕೆ ಶುಭಾಶಯ ಹೇಳ್ತಾರೆ. ಅವ್ರಿಗೂ ದೇವರು ಒಳ್ಳೇದು ಮಾಡಲಿ. ಮುಂದಿನ ದಿನಗಳಲ್ಲಿ ಈಗ ಏನು BBMP election ಬರೋದಿದೆ. ಎರಡು ಸಾರಿ ಸೋತಿದ್ದೀನಿ. ಜನ ನನ್ನ ಮೇಲೆ ಆಸೆ ಇಟ್ಕೊಂಡು ಏನೋ ಜನಕ್ಕೆ ಒಳ್ಳೇದು ಮಾಡ್ತಾರೆ ಅಂತ ಒಂದು ಅವಕಾಶ ಮಾಡಿಕೊಟ್ರೆ, ಹೆಚ್ಚಿನ ಜನಕ್ಕೆ ಅನುಕೂಲ ಮಾಡಿಕೊಡ್ರಿ ಅಂತ ಕೇಳ್ಕೊತೀನಿ.
ಸರ್, ಎಲ್ಲೋ ಒಂದು ಕಡೆ ಗ್ಯಾರಂಟಿ ಯೋಜನೆ ಅನ್ನೋದು ಜನಗಳ ಮನದಲ್ಲಿ ತುಂಬ ವಿಶ್ವಾಸ ಮೂಡಿಸ್ತಾ ಇದೆ. ಹಾಗಾಗಿ ಮುಂದಿನ ಒಂದು BBMP ಚುನಾವಣೆಯ ಥರ ಯಾವೊಂದು ತಯಾರಿ ತಗೊಳ್ತೀರಾ ಸರ್ ತಾವು ಈ ಭಾಗದ ವಾರ್ಡಲ್ಲಿ?
ಈಗ ಮೊದಲಿಂದಲೂ ನಾವು ಜನರ ಜೊತೆಯಲ್ಲಿ ಕಷ್ಟ ಸುಖ ಸ್ಪಂದಿಸ್ಕೊಂಡಿದ್ವಿ. ಜೊತೆಗೆ ಸರ್ಕಾರವೂ ಬಡವರಿಗೆ ಗ್ಯಾರಂಟಿ ಕಾರ್ಯಕ್ರಮ ಜೋಡಿಸ್ಕೊಂಡಿದೆ. ಬಡವರಿಗೆ ಬಸ್ಸಲ್ಲಿ ಹೋಗೋದಾಗಲಿ, ಕೆಲಸಕ್ಕೆ ಹೋಗೋದಾಗಲಿ, ರೇಷನ್ ಕೊಡೋದಾಗಲಿ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಮೊದಲಿಗೆ ಸರಿ ಜನ ಕಾಂಗ್ರೆಸ್ ಕಡೆಗೆ ಹೆಚ್ಚು ಒಲವಿದ್ದಾರೆ, ಗೆಲ್ತಾರೆ ಅನ್ನೋ ವಿಶ್ವಾಸ ನಮಗಿದೆ.
ಸರ್, ತಾವು ಕೊಟ್ಟಂಥ ಕೊಡುಗೆ ದೇವಚಿಕ್ಕನಹಳ್ಳಿ ವಾರ್ಡ್ಗೆ ಏನೆಲ್ಲ ಆಗಿದೆ ಸರ್ ಅದು?
ಬಡವರಿಗೆ ಎಲ್ರಿಗೂ ಅನುಕೂಲ ಆಗಿದೆ, ಬಡವರಿಗೆ ಅನುಕೂಲ ಆಗಿದೆ. ಶ್ರೀಮಂತರು ಕಾರಲ್ಲಿ ಓಡೋರು ಅದು ಇದು ದೂಷಣೆ ಮಾಡ್ಕೊಂಡೇ ಇರ್ತಾರೆ. ಈ ಗ್ಯಾರಂಟಿ ಯೋಜನೆ ಬಡವ್ರಿಗೆ ಗೊತ್ತು, ಕಷ್ಟದಲ್ಲಿ ಸರ್ಕಾರ ಏನು ಒಳ್ಳೇದು ಮಾಡಿದೆ ಅಂತ. ಸಾಹುಕಾರರಿಗೆ ಅದು ಗೊತ್ತಿರಲ್ಲ, ಅದಕ್ಕೆ ದೂಷಣೆ ಮಾಡ್ಕೊಂಡೇ ಇರ್ತಾರೆ.
ಓಕೆ.
ನಿಮ್ಮ ಹುಟ್ಟುಹಬ್ಬಕ್ಕೆ ಶುಭ ಕೋರಿದವ್ರಿಗೆ ಒಂದು ಧನ್ಯವಾದ.
ನಾನು ಹುಟ್ಟುಹಬ್ಬಕ್ಕೆ ಶುಭ ಕೋರಿದ ಎಲ್ರಿಗೂ ಧನ್ಯವಾದಗಳು. Thank you.